ಹಾಯ್, ನಮಸ್ತೆ ಗೆಳೆಯರೇ, ಎಲ್ಲರೂ ಹೆಂಗದಿರಪ್ಪ? ಆರಾಮಿದ್ರಿ ಅನ್ಕೊಂತೀನಿ. ನಾನಂತೂ ಆರಾಮಿದ್ದೀನಿ. ಇವತ್ತೇನಪ್ಪ ವಿಷಯ ಅಂತಂದರೆ, ನಾಟಿ ಕೋಳಿ ಸಾಕಾಣಿಕೆ ಲಾಭನ ನಷ್ಟನ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಬನ್ನಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ನೋಟಿಫಿಕೇಷನ್ ರೂಪದಲ್ಲಿ ಫಸ್ಟಿಗೆ ಬರ್ತದೆ. ದಯವಿಟ್ಟು ನಾವು ಮಾಡುವಂಥ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬನ್ನಿ, ಏನಪ್ಪ ಅಂತಂದರೆ ನಾಟಿ ಕೋಳಿ ಸಾಕಾಣಿಕೆ ಲಾಭನ ನಷ್ಟನ ಅದನ್ನ ಮೊದಲು ತಿಳ್ಕೊಳ್ಳೋಣ. ಮೊದಲು ಏನಪ್ಪ ಅಂತಂದರೆ ನಷ್ಟದ ಬಗ್ಗೆ ಮಾತಾಡೋಣ, ಆಮೇಲೆ ಲಾಭದ ಬಗ್ಗೆ ಮಾತಾಡೋಣ. ನಷ್ಟ ಯಾಕೆ ಆಗ್ತೈತಿ ಅದನ್ನು ಮೊದಲು ತಿಳ್ಕೊಳ್ಳೋಣ. ಪ್ಯೂವರ್ ನಾಟಿ ಸಾಕಾಣಿಕೆಯಿಂದ 100% ಲಾಭ ಇದ್ದದ. ನಷ್ಟದ ಬಗ್ಗೆ ನಾನು ಹೇಳ್ದೇನೆ. ನಷ್ಟ ಯಾಕೆ ಮಾಡ್ಕೋತೇವೆ ಅಂತಂದರೆ ಅತಿಯಾಗಿ ಶೆಡ್ಡಿಗೆ ಖರ್ಚು ಮಾಡ್ಕೋತೇವೆ. ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೇಕಂದ್ರೆ ದೊಡ್ಡ ಶೆಡ್ ಬೇಕಾಗಿಲ್ಲ. ಅದೇನು ನೆಲದ ಮೇಲೆ ಅಂತೂ ಕೂತ್ಕೊಳ್ಳೋದಿಲ್ಲ, ತಮ್ಮ ಮನ್ಕೊಳ್ಳೋದು ಅಂಥ ಜಾತಿ ಅದಲ್ಲ ಅದು ನಾಟಿ ಕೋಳಿ. ಅದಕ್ಕೇನಪ್ಪ ಇಲ್ಲ, ಮೇಲೆ ಏನೋ ಮನ್ಕೊಳ್ಳೋದು. ಸಿಂಪಲ್ಲಾಗಿ ಶೆಡ್ ಹಾಕ್ಕೊಡ್ರಿ, ಅತಿ ಖರ್ಚು ಕಡಿಮೆ ಲೆಕ್ಕದಲ್ಲಿ ಒಂದು ಶೆಡ್ ಹಾಕ್ಕೊಡ್ರಿ. ಆಮೇಲೆ ಏನಪ್ಪ ಅಂದ್ರೆ ಫ್ರೀ ರೇಂಜಲ್ಲಿ ಮೇಯ್ಸೋಕ್ಕೆ ಟ್ರೈ ಮಾಡಿರಿ ಅದನ್ನು. ಹೆಂಗಂತಂದರೆ ನೀವು ಹೊಲದ ನಿಮ್ಮದು ಅಥವಾ ಯಾವುದೇ ತೋಟ ಆಗಲಿ ಹೊಲ ಆಗಲಿ, ನೀವು ಯಾವುದು ಫ್ರೀ ರೇಂಜಲ್ಲಿ ನೀವು ನೋಡಿ, ನಾನು ಹಿಂದ್ಗಡೆ ಕಾಣ್ತದಲ್ಲ ಮೆಸ್ಸು, ಈ ಥರ ಮೆಸ್ ಹಾಕ್ಕೊಂಡ್ರೆ ಪೂರ್ತಿ ಹೊಲ ಸುತ್ತ, ಅಥವಾ ನಿಮ್ದು ಯಾವುದಾದ್ರೂ ಜಾಗ ಇದ್ದರೆ ಆ ಜಾಗ ಸುತ್ತ ನೀವು ಮೆಸ್ ಹಾಕ್ಕೊಂಡ್ರೆ ಫ್ರೀ ರೇಂಜಲ್ಲಿ ಮೇಯ್ಸ್ರಿ. ಆಮೇಲೆ ನೀವು ಆದಷ್ಟು ಫೀಡ್ ಮೇಂಟೆನೆನ್ಸ್ ಕಡಿಮೆ ಮಾಡಿ. ಫ್ರೀ ರೇಂಜಲ್ಲಿ ಮೇಯ್ಸೋದಾದರೆ ಫೀಡ್ ಮೇಂಟೆನೆನ್ಸು ಕಡಿಮೆ ಮಾಡಿ. ಮತ್ತೇನಪ್ಪ ಅಂತಂದರೆ ಶೆಡ್ಡಿಗೆ ಅತಿಯಾಗಿ ಖರ್ಚು ಮಾಡಬೇಡ್ರಿ. ಮತ್ತು ನೀವು ಯಾವುದೋ ಸಾಕಾಣಿಕೆ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂತಂದರೆ ನಿಮ್ಮ ಹತ್ರ ಎಷ್ಟು ಮಿನಿಮಮ್ ಒಂದು 10 ಕೋಳಿ ಇದ್ದಾವೆ, ಅದರಿಂದ ಅದು ನೀವು ಒಂದು ಮೊಟ್ಟೆ ತೆಗೆಸಿ ಅದರಿಂದ ಮರಿ ಮಾಡಿ ಅದನ್ನೇ ಸಾಕಕ್ಕೆ ಟ್ರೈ ಮಾಡಿರಿ. ದಯವಿಟ್ಟು ಹೇಳ್ತೀನಿ, ನೀವು ಜಾಸ್ತಿ ನೀವು ನಾಟಿ ಕೋಳಿ ಮಾರ್ಕೆಟಲ್ಲಿ ಸಿಗೋದು ಚಾನ್ಸ್ ಇಲ್ಲ. ಪ್ಯೂರ್ ನಾಟಿ ಮಾರ್ಕೆಟಲ್ಲಿ ಸಿಗೋದಿಲ್ಲ. ಸಿಗ್ತವೆ ಯಾವುದು ಕ್ರಾಸ್ ನಾಟಿಗಳು ಸಿಗ್ತವೆ, ಅದು ಪ್ಯೂರ್ ನಾಟಿ. ನೀವು ಎಷ್ಟು ನಿಮ್ಮ ಕಡೆಯಿಂದ ಎಷ್ಟು ನಾಟಿ ಕೋಳಿ ಮೊಟ್ಟೆಗಳು ನಿಮ್ಮ ಊರಲ್ಲಿ ಕಲೆಕ್ಟ್ ಮಾಡ್ಕೊಳ್ರಿ. ನಾಟಿ ಕೋಳಿ ಮೊಟ್ಟೆಗಳು ಸಿಗ್ತವೆ ಹಳ್ಳಿ ಒಳಗಡೆ ಅಂತಂದರೆ ನಾಟಿ ಕೋಳಿ ಮನೆಯೊಳಗೆ ಸಾಕೊಂಡಿರ್ತಾರೆ. ನೀವು ಮೊಟ್ಟೆಗಳನ್ನ ಕಲೆಕ್ಟ್ ಮಾಡ್ಕೊಳ್ರಿ. ನಿಮ್ಮ ಕಡೆಯಿಂದ ಎಷ್ಟಾಗ್ತವೆ ಅಷ್ಟು ಮೊಟ್ಟೆಗಳನ್ನ ತೆಗೆಸಿ ನೀವೇ ಒಂದು ಮೊಟ್ಟೆ ಮರಿ ಮಾಡಿಸ್ಕೊಡ್ರಿ. ನೀವು ಫ್ರೀ ರೇಂಜಲ್ಲಿ ನೀವು ಆದಷ್ಟು ಮೇಯ್ಸ್ರಿ. ಮತ್ತು ನಿಮ್ಮದಾದ ಒಂದು ಮರಿ ಮಾಡಿಕೊಂಡು ನೀವು ಅದನ್ನೇ ಬೆಳೆಸ್ರಿ. ಅದರಲ್ಲಿಂದನೇ ನೀವು ಬೆಳವಣಿಗೆಗೆ ಅದನ್ನು ಮಾಡಿಕೊಡ್ರಿ. ಯಾಕಂದರೆ ನೀವು ಮಾರ್ಕೆಟಲ್ಲಿ ನೀವು ಹೊರಗಡೆಯಿಂದ ಮರಿ ತರಿಸ್ಕೊಂಡು ನೀವು ಅದನ್ನು ಸಾಕಿ ಅದನ್ನು ಪೂರ್ತಿ ಬೆಳೆಯೋವರೆಗೆ ಕಾಯ್ಕೊಂಡು ಅದು ಕೂತ್ಕೊಳ್ಳೋಕ್ಕೆ ಅದು ಮಾರ್ಕೆಟಲ್ಲಿ ಲಾಭ ಆಗೋದಿಲ್ಲ.
ಲಾಸ್ ಆಗೇ ಆಗ್ತದೆ. ಯಾಕಂದರೆ ಪ್ಯೂವರ್ ನಾಟಿ ಬರೋಕ್ಕೆ ಮಿನಿಮಮ್ ಒಂದು ವರ್ಷ ಬೇಕು. ಹೆಂಗಪ್ಪ ಅಂದ್ರೆ ಒಂದು ವರ್ಷಕ್ಕೆ ನೀವು ಹುಂಜ ಆದರೆ 1 kg 200 gram ಇಲ್ಲ 1.5 kgವರೆಗೆ, ಬಬ್ಬ ಅಂದ್ರೆ 1.5 kgವರೆಗೆ ಬರ್ತದೆ ಲಾಸ್ಟು ಒಂದು ವರ್ಷಕ್ಕೆ. ಅದು ಪ್ಯೂರ್ ನಾಟಿ ಇದ್ದರೆ. ಹ್ಯಾಟೆ ಅಂತಂದ್ರೆ 800 ಗ್ರಾಮಿಂದ 1 kgವರೆಗೆ ಬರ್ತದೆ ಅಷ್ಟೇ. ಅದ್ರ ಮೇಲಂತೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ಒಂದು ವರ್ಷ ಸಾಕಿದರೆ ಅಷ್ಟು ಬರ್ತದೆ, ಇಲ್ಲ ಅಂತಂದ್ರೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ಬಾಯ್ಲರ್ ಕೋಳಿ ಹಂಗೆ 40 ದಿನದಲ್ಲಿ ಬಂದು ಅದರಿಂದ ಲಾಭ ತೋರಿಸ್ಕೊಳ್ಳೋಕೆ ಅದು ಸಾಧ್ಯನೇ ಇಲ್ಲ. ಅದಕ್ಕೆ ಏನಪ್ಪ ಅಂತಂದ್ರೆ ನೀವು ಆದಷ್ಟು ನಿಮ್ಮ ಮನೆ ಒಳಗಡೆನೆ ಮರಿ ಮಾಡಿಕೊಡ್ರಿ, ನೀವು ಶೆಡ್ಡನ್ನು ಖರ್ಚು ಕಡಿಮೆ ಮಾಡಿಕೊಡ್ರಿ, ನೀವು ಓಪನ್ ಪ್ಲೇಸಾಗಿ ಮೇಯಿಸ್ರಿ. ಮತ್ತೇನಪ್ಪ ಅಂತಂದ್ರೆ ಲಾಭ ಆಗ್ತದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಲಾಭ ಮಾಡ್ಕೋಬೇಕಂತಂದರೆ ನಮಗೆ ಮೊದಲು ಮೇನ್ ಮಾರ್ಕೆಟಿಂಗ್ ಗೊತ್ತಿರಬೇಕು. ಮಾರ್ಕೆಟಿಂಗ್ ಮಾಡೋದು ಹೆಂಗಪ್ಪ, ನಾವೇನೋ ಸಾಕಿಬಿಟ್ವಿ, ಮಾರ್ಕೆಟ್ ಮಾಡೋದು ಗೊತ್ತಿಲ್ಲ. ಇಲ್ಲಿ ಎರಡೆರಡು ವರ್ಷಗಳು ಕೋಳಿಗಳು ಹಾಗೆ ಇದಾವೆ ನಮ್ಮ ಹತ್ರ, ಮಾರ್ಕೆಟಿಂಗ್ ಯಾರು ಬರೋದಿಲ್ಲ, ಕೋಳಿ ತೊಗೊಂಡು ಹೋಗೋದಿಲ್ಲ, ಅದನ್ನ ಯಾಕೆ ಸಾಕಬೇಕು, ಲಾಸ್ ಆಗ್ತತೆ. ಅದಕ್ಕೆ ದಯವಿಟ್ಟು ಮಾರ್ಕೆಟಿಂಗ್ ಮಾಡ್ಕೊಳ್ಳೋದನ್ನ ಕಲೀರಿ ಫಸ್ಟು. ಹೆಂಗಪ್ಪ ಮಾರ್ಕೆಟಿಂಗ್ ಮಾಡೋದು ಅಂತಂದರೆ, ನಿಮ್ದು ಹತ್ತಿರದಲ್ಲಿ ನಿಮ್ದು ಹಳ್ಳಿ ಇದ್ದರೆ ಇಲ್ಲ ಸಿಟಿಯವರು ಇದ್ದರೆ ನಿಮ್ಮ ಸುತ್ತ ಸಂತೆ ಯಾವ್ದು ನಡೀತಾವ. ಈಗ ಹಳ್ಳಿ ಅಂತಂದ್ರೆ ಮಿನಿಮಮ್ ವಾರ ಪೂರ್ತಿ ಸಂತೆ ಇರ್ತಾವೆ, ಆಸ್ಪಾಸ್ ಹಳ್ಳಿ ಒಳಗೆ ಎಲ್ಲನೂ ಸಂತೆ ಇದ್ದೇ ಇರ್ತದೆ. ಯಾವುದೋ ಒಂದು ದೊಡ್ಡ ದೊಡ್ಡ ಸಂತೆಗೆ ಹೋಗ್ರಿ ನೀವು. ಅಲ್ಲಿ ಮಾರ್ಕೆಟಿಂಗ್ ಹೆಂಗೆ ಅಂತಂದರೆ ಹುಂಜ ಆಗಲಿ ಹ್ಯಾಟೆ ಆಗಲಿ ಮಾರ್ರಿ ಸಂತೆಗೆ ಹೋಗಿದ್ದು. ಮಿನಿಮಮ್ 800 ರೂಪಾಯಿ ಅವ್ರಿಗೆ ಕೊಡಿ. ಲಾಸ್ಟ್ ರಪ್ಪ ಮಾರ್ಕೆಟಿಗೆ ಇಲ್ಲಪ್ಪ ನನ್ನ ಮನೆಗೆ ಒಯ್ಯೋದಕ್ಕಾಗಿಲ್ಲ, 800 ರೂಪಾಯಿ ಅಂತೂ ಕಂಪಲ್ಸರಿ ಹೋಗ್ತದೆ ಹುಂಜ. ಹ್ಯಾಂಟೆ 300ರಿಂದ 350 ಇಲ್ಲ 400ವರೆಗೆ ಹೋಗ್ತದೆ. ನಾವು 350ವರೆಗೆ 400ವರೆಗೆ ಕೊಡ್ತೇವೆ ಹ್ಯಾಂಟಿನ. ನಮ್ಮ ಭಾಗದಲ್ಲಿ ಈಗ ಮೊದಲೇ ನಾಟಿ ಕೋಳಿಗಳು ಸಾಕಾಣಿಕೆ ಭಾಳ ಕಡಿಮೆ, ಅದ್ರ ಮಾಹಿತಿನೂ ಸಿಗೋದಿಲ್ಲ ನಮ್ಮ ಭಾಗದಲ್ಲಿ. ನಮ್ಮದು ಒಂಥರ ಈ ಅರೆ ಮಲೆನಾಡು, ಈ ಕಡೆ ಬಯಲುಸೀಮೆನೂ ಅಲ್ಲ, ಈ ಕಡೆ ಮಲೆನಾಡು, ಉತ್ತರ ಕನ್ನಡ ಡಿಸ್ಟಿಕ್ ಒಂಥರ ಎಂಡ್ ನಾವು. ಈ ಕಡೆ ಬಯಲುಸೀಮೆಗೂ ಸೇರ್ಕೊಳ್ಳಿಲ್ಲ, ಈ ಕಡೆ ಮಲೆನಾಡಿಗೂ ಸೇರ್ಕೊಳ್ಳಿಲ್ಲ ನಾವು. ಆ ಥರ ಹಿಂಗಾಗಿ ನಮಗೇನಪ್ಪ ಅಂದ್ರೆ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದು. ಈಗ ಸಂತೆ ದೊಡ್ಡ ದೊಡ್ಡ ಸಂತೆ ನಮ್ಮ ಸುತ್ತ ಸಂತೆ ನಡೀತಾವೆ, ಸಂತೆಯಲ್ಲಿ ಈಗ ಮಾರ್ಕೆಟಿಂಗ್ ಮಾಡೋದು. ಮತ್ತು ನೀವು ಏನಪ್ಪ ಅಂತಂದರೆ ನಿಮ್ಗೆ ಅಷ್ಟು ನಮಗೆ ಸಂತೆಗೆ ಮಾರೋಕ್ಕಾಗೋದಿಲ್ಲ ಅಂತಂತಂದರೆ ನೀವು ಯಾಡ್ ಕೊಡಿ. ಸಾಕಾಣಿಕೆ ಮಾಡಿದರೆ, ಪ್ಯೂರ್ ನಾಟಿ ಸಾಕಾಣಿಕೆ ಮಾಡಿದರೆ ಒಂದು ಯಾಡ್ ಕೊಡಿ ಅಂತಂದರೆ ಒಂದು ಮಾಹಿತಿ ಕೊಡಿ, ನಮ್ಮ ಹತ್ರ ನಾಟಿ ಕೋಳಿ ಸಿಗ್ತವೆ, ದಯವಿಟ್ಟು ಸಂಪರ್ಕಿಸಿ ಅಂತ ಒಂದು ಬೋರ್ಡ್ ಹಾಕ್ಕೊಡ್ರಿ. ಎಲ್ಲಾದರೂ ಅಂಗಡಿ ಒಳಗಡೆ ಆಗಲಿ, ಎಲ್ಲಾದ್ರು ನಿಮ್ಮದು ಮೇನ್ ರೋಡ್ ಹತ್ರ ಆಗಲಿ, ಸಿಟಿ ಒಳಗಡೆ ಆಗಲಿ, ಇಲ್ಲ ಯಾವುದು ಸಂತೆ ಆಗಲಿ, ಜಾತ್ರೆ ಆಗಲಿ, ಈ ಥರ ಒಂದು ಯಾಡ್ ಕೊಡಿ. ನೀವು ಪ್ಯೂರ್ ನಾಟಿ ಸಾಕಾಣಿಕೆ ಮಾಡೋರು, ಪ್ಯೂರ್ ನಾಟಿ ಸಾಕಾಣಿಕೆ ಮಾಡಿದ್ರೈತಲ್ಲ 100% ನೀವು ಮಾರ್ಕೆಟಿಂಗ್ ಮಾಡೋದು ಭಾಳ ಭಾಳ ಈಜಿ. ಹಿಂಗಾಗಿ ನೀವು ಮಾರ್ಕೆಟ್ ಆದಷ್ಟು ನಿಮ್ಮ ಹತ್ರ ನಾಟಿ ಕೋಳಿ 200 ಇದಾವೆ, 300 ಇದಾವೆ, ಇಲ್ಲ 150 ಇದಾವೆ, 100 ಇದಾವೆ, ನೀವು ಮಾರ್ಕೆಟನ್ನು ಹೆಂಗೆ ಆ್ಯಡ್ ಮಾಡಿರಿ. ಯಾಕಂದ್ರೆ ನಿಮ್ಮ ಹತ್ರ ನಿಮ್ಗೆ ಈಗ ಯಾರಿಗೆ ಜನರಿಗೆ ಗೊತ್ತಿರೋದಿಲ್ಲ, ನಿಮ್ಮ ಹತ್ರ ಸಾಕಾಣಿಕೆ ನೀವು ಮಾಡ್ತಾಯಿದ್ದೀರಿ ನಾಟಿ ಕೋಳಿ ಇಲ್ಲಿ ಸಿಗ್ತಾವೆ ಇಂಥಲ್ಲಿ ಸಿಗ್ತಾವೆ ಅಂತ ಯಾರಿಗೂ ಗೊತ್ತಿರಲ್ಲ. ಅದಕ್ಕಾಗಿ ನೀವೇನಪ್ಪ ಅಂತಂದ್ರೆ ಒಂದು ಆ್ಯಡ್ ಕೊಡಿ, ಒಂದು ಅಡ್ವರ್ಟೈಸ್ಮೆಂಟ್ ಕೊಡಿ, ಇಲ್ಲ ಯಾವ್ದು ಜನರಿಗೆ ಒಂದು ಮಾಹಿತಿ ಕೊಡಿ. ಇಲ್ಲ ನಿಮ್ಮ ಈಗಂತೂ ಡಿಜಿಟಲ್ ಯುಗ, ಎಲ್ಲ ಮೊಬೈಲಲ್ಲೇ ಕಾಣ್ತದೆ, ಅಂಗೈಯಲ್ಲಿ ದುನಿಯಾ ಕಾಣಿಸ್ತದೆ. ಈ ಜಮಾನದಲ್ಲಿ ಏನಪ್ಪ ಅಂತಂದರೆ ನಿಮ್ಮ ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬಲ್ಲಿ ಆಗಲಿ, ಈ ಥರದೊಳಗೆ ಒಂದು ಮಾಹಿತಿ ಕೊಡಿ, ಜನರಿಗೆ ಒಂದು ತಿಳಿಸ್ರಿ, ಇಂಥದ್ರಲ್ಲಿ ಇಂಥ ಊರಲ್ಲಿ ಒಂದು ನಾಟಿ ಕೋಳಿ ಸಿಗ್ತಾವೆ, ಅದು ಒರಿಜಿನಲ್ ನಾಟಿ ಕೋಳಿ ಸಿಗ್ತಾವೆ ಅಂತೇಳಿ ಗೊತ್ತಾದರೆ ಜನ 100% ನೀವು ಹೊರಗಡೆ ಹೋಗಿ ಮಾರ್ಕೆಟ್ ಮಾಡೋದು ತಪ್ತೈತಿ. ನೀವಿದ್ದಲ್ಲೇ ಹುಡ್ಕೊಂಬಂದು ನಿಮ್ಗೆ ಹತ್ರ ಕೋಳಿಗಳು ಒಯ್ತಾರೆ. ಇವತ್ತಿಲ್ದ ನಾಳೆ, ಇವತ್ತಾಗಲಿಲ್ಲಪ್ಪ ನಾಳೆ ಒಯ್ಲಿ. ನಿಮಗೇನದು ವೇಟ್ ಲಾಸ್ ಅಂತೂ ಆಗೋದಲ್ಲ ಬಾಯ್ಲರ್ ಕೋಳಿ ಥರ. ಇನ್ನೊಂದು ದಿನ ಜಾಸ್ತಿ ತಿಂದರೆ ಅದು ವೇಟ್ ಲಾಸ್ ಆಗ್ತೈತೆ ಅನ್ನೋಕೆ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ದಿನ ಒಂದು ವಾರ ಬಿಟ್ಟು ಇನ್ನೊಂದು ತಿಂಗಳೇ ಇರಲಿ, ಆದರೆ ನೀವು ಕಡಿಮೆ ರೇಟಿಗಂತೂ ಕೊಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಲಾಸ್ ಮಾಡ್ಕೊಂಡು ವರ್ಷ ಪೂರ್ತಿ ಕಾಯ್ದಿರ್ತೀರಿ ನೀವು. ಒಂದು ಹುಂಜಕಾಯಿ ಸಾಕಾಣಿಕೆ ಮಾಡಿ 1.5 kgವರೆಗೆ ಬರ್ಬೇಕಂದ್ರೆ ಒಂದು ವರ್ಷ ಕಾಯ್ಬೇಕಾಗ್ತೈತಿ. ಅದಕ್ಕೇನಪ್ಪ ಅಂತಂದರೆ ಕೈ ಬಂದ ರೇಟ್ ಮಾತ್ರ ದಯವಿಟ್ಟು ಮಾರಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ನಿಮ್ಗೆ ಲಾಸ್ ಆಗೇ ಆಗ್ತದೆ ಅದು. ಮತ್ತು ಲಾಭ ತೆಗಿಬೇಕಂದ್ರೆ ಹೀಗೆ ಮಾಡಿರಿ, ಇಲ್ಲ ಅನ್ನಂಗಿಲ್ಲ. ನಿಮ್ಗೆ ಬಾ ವಾಪಸ್ ತೊಂಬ, ಸಂತೆಗೆ ಹೋಗಲಿಲ್ಲಪ್ಪ ವಾಪಸ್ ತೊಂಬರ್ರಿ, ಬಿಡಿರಿ, ಇಲ್ಲೇ ಮೈತದ. ನೀವೇನು ಅದಕ್ಕೆ ಜಾಸ್ತಿ ಏನು ಖರ್ಚು ಮಾಡ್ತೀರಿ? ಹಾಂ, ಫ್ರೀ ರೇಂಜಲ್ಲಿ ಮೈತಿರ್ತವೆ, ವಾಪಸ್ ಸೆಡ್ ಒಳಗೆ ಇರ್ತಾವೆ, ಎಲ್ಲ ಕೋಳಿ ಜೊತೆ ಅದು ವಾಪಸ್ ಇರ್ತೈತಿ. ನಿಮ್ಗೆ ಹಂಗೇನಪ್ಪ ಅಂತಂದ್ರೆ ಕೈಗೆ ಬಂದ ರೇಟಿಗೆ ನೀವು ಮಾರಿ ಲಾಸ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಅದಕ್ಕೆ ಏನಪ್ಪ ಅಂತಂದರೆ ನೀವು ಯಾರು ಕೊಟ್ಟು ನಿಮ್ಮಿದ್ದಲ್ಲೇ ಬಂದು ನಿಮ್ಗೆ ಬೇಕಂದ್ರೆ ನಿಮ್ಗೆ ರೇಟ್ ಆದಪ್ಪ, ನಿಮ್ಗೆ ಮಿನಿಮಮ್ ಲಾಭ ಅನಿಸಿದ್ರೆ ಕೊಡಿರಿ, ಲಾಸ್ ಆಗಲಿಲ್ಲ ಅಂದ್ರೆ ಇಟ್ಕೊಳ್ರಿ. ಏನಿಲ್ಲ ಏನಿಲ್ಲ ಅದು ನಿಮ್ಗೆ ಅದು ಏನು ಒಂದಿನ ಬಿಟ್ಟು ಹೋದರೆ ಲಾಭ ಸಹ ಅಂತೂ ಮಾಡಿ ಹೋಗೋದಿಲ್ಲ, ಲಾಭ ಮಾಡೇ ಹೋಗ್ತದೆ. ಅದಕ್ಕೇನಪ್ಪ ಅಂತಂದ್ರೆ ಮಾರ್ಕೆಟಿಂಗ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸಾಕಾಣಿಕೆ ಮಾಡೋದು, ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ತಾಳ್ಮೆ ಅನ್ನೋದು ಭಾಳ ಮುಖ್ಯ ಇರ್ತೈತಿ. ಯಾಕಂದ್ರೆ ತಾಳ್ಮೆ, ಎಷ್ಟು ತಾಳ್ಮೆ ಇರ್ತೈತಿ ಅಷ್ಟು ಒಳ್ಳೇದು ಅದಕ್ಕೆ. ಅದು ವರ್ಷದೊಳಗಡೆ ಲಾಭ ತೆಗಿಯೋಂಥ ಜಾತಿ ಅಲ್ಲೇ ಅಲ್ಲ ಅದು. ಹೀಗಾಗಿ ಒಂದು ವರ್ಷದ ಮೇಲೇನೇ ಅದು ಸಿಗ್ಬೇಕ ಲಾಭ ಅಂತಂದ್ರೆ ಒಂದು ವರ್ಷದ ಮೇಲೇ ಸಿಗ್ತೈತೆ, ಅದ್ರ ಕೆಳಗಡೆಯಿಂದ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆಂದ್ರೆ ಏನಪ್ಪ ಅಂತಂದ್ರೆ ನೀವು ಆದಷ್ಟು ಖರ್ಚು ಕಡಿಮೆ ಮಾಡಿರಿ. ಮತ್ತು ಮಾರ್ಕೆಟಿಂಗ್ ಮಾಡೋದಂತೂ ಹೇಳಿಕೊಟ್ಟೆ ನಿಮಗೆ. ಈಗ ನಿಮ್ಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡಿಕೊಡ್ರಿ. ಆಗಲಿಲ್ಲಪ್ಪ ಅಂತಂದ್ರೆ ವಾಪಸ್ ತೊಗೊಂಬಂದು ಇಟ್ಕೊಡ್ರಿ. ಅದಕ್ಕೇನಪ್ಪ ಅಂತಂದ್ರೆ ನೀವು ಆದಷ್ಟು ಫ್ರೀ ರೇಂಜಲ್ಲಿ ಮೇಯ್ಸ್ರಿ. ಸುತ್ತು ಮೆಸ್ ಹಾಕ್ಕೊಂಡು ಆಗಲಿ ಯಾವುದೇ ಇರಲಿ ಫ್ರೀ ರೇಂಜಲ್ಲೇ ಮೇಯ್ಸ್ರಿ. ನೀವು ಮತ್ತೇನಪ್ಪ ಅಂತಂದರೆ ನೀವು ಎಲ್ಲ ಗೂಡೊಳಗಡೆ ಹಾಕಿ ನೀವು ಒಂದು ಫೀಡ್ ಹಾಕಿ ಮೇಯಿಸ್ತೇನೆ ಅಂತಂದರೆ ಅದು ಒರಿಜಿನಲ್ ನಾಟಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಒಂಥರ ಬಾಯ್ಲರ್ ಲೆಕ್ಕನೂ ಅಲ್ಲ, ಅದು ನಾಟಿನೂ ಅಲ್ಲ. ಆ ಥರ ಈಗ ಯಾವುದೋ ಜಾತಿ ಬಂದವಲ್ಲ, ಅದು ಕ್ರಾಸ್ ನಾಟಿ, ಮೈಸೂರು ನಾಟಿ, ಆ ಥರ ಇಂಥವೆಲ್ಲ ಆ ಥರ ಆಗ್ತದೆ. ಅದಕ್ಕೇನಪ್ಪ ಅಂದ್ರೆ ಫ್ರೀ ರೇಂಜಲ್ಲಿ ಮೇಯ್ಸ್ರಿ, ನಿಮ್ಗೆ ಖರ್ಚು ಕಡಿಮೆ ಆಗ್ತದೆ. ಶೆಡ್ಡಿಗಂತೂ ಕಡಿಮೆ ಖರ್ಚು ಮಾಡಿರಿ, ಲಾಭ 100% ಲಾಭ ಆಗ್ತದೆ. ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟು. ಸಾಕಾಣಿಕೆ ಮಾಡೋರಿಗೆ ನಾನು ಹೇಳ್ತಾ ಇದ್ದೀನಿ, ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂದೋರಿಗೆ ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟು. ತಾಳ್ಮೆಯಿಂದ ಇರ್ರಿ, ಇವತ್ತಿಲ್ಲ ನಾಳೆ ನಿಮ್ಗೆ 100% ಲಾಭ ಕೊಟ್ಟೇ ಹೋಗ್ತದೆ. ಅದಕ್ಕೇನಪ್ಪ ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ನಮಸ್ಕಾರ.